ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ನವರು ಕಳೆದ ಒಂದು ಮುಕ್ಕಾಲು ವರ್ಷದ ನಿರಂತರವಾದ ತೊಂದರೆಯನ್ನು ಕೊಡ್ತಾ ಇದ್ದಾರೆ ಈ ಪಕ್ಕಾ ಪ್ರತಾಪ್ ಸಿಂಹ ಅವರ ಬಂಟ ಬಡಗ ಬಲಗೈ ಬಂಟ ಈ ರೀತಿ ನಾವೇನಾದರೂ ನರೇಂದ್ರ ಮೋದಿ ಮತ್ತು ಜೆ ಪಿ ನಡ್ಡಾ ಅವನ ಯಾರೋ ಇನ್ನೊಬ್ಬ ಅಮಿತ್ ಶಾ ಅವರು ಈ ಥರ ಪೋಸ್ಟರ್ ಹಾಕಿದ್ರೆ ಸುಮ್ಮತಿದ್ರ ಇಡೀ ದೇಶದಲ್ಲಿ ನೀವು ಕಿಡಿ ಒಟ್ಟು ಕೆಲಸವನ್ನ ಮಾಡ್ತಿರ್ಲಿಲ್ಲವಾ ಇವನು ಯಾರು ಅನ್ನೋನು ಯಾರು ಅವನ ಹಿನ್ನೆಲೆ ಏನು ಪೊಲೀಸ್ನವ್ರು ಹೇಳಬೇಕು ರಾಜ್ಯದಲ್ಲಿ ಒಂದಲ್ಲ ಒಂದು ಸಮಸ್ಯೆಯನ್ನು ಸೃಷ್ಟಿ ಮಾಡಿ ಅದರ ರಾಜಕೀಯ ಲಾಭ ಮಾಡಿಕೊಂಡು ಏಕೈಕ ಉದ್ದೇಶ ಬಿಜೆಪಿ ಮತ್ತೆ ಆರ್ ಎಸ್ ಎಸ್ನವರು ಕಳೆದ ಒಂದು ಮುಕ್ಕಾಲು ವರ್ಷ ನಿರಂತರವಾದ ತೊಂದರೆಯನ್ನ ಕೊಡ್ತಾ ಇದ್ದಾರೆ ಮೂಡ ಆಗರಣ ಅಂದ್ರು ವಾಲ್ಮೀಕಿ ಆಗರಣ ಅಂದ್ರು ಇನ್ನೇನೋ ದರ ಏರಿಕೆ ಅಂದ್ರು ಇನ್ನೇನು ಸಣ್ಣ ಸಣ್ಣ ವಿಚಾರಗಳನ್ನು ಬೀದಿಗೆ ತಂದು ಮಾಧ್ಯಮಗಳ ಮೂಲಕ ಸುಳ್ಳು ಆಪಾದನೆಗಳನ್ನ ಮಾಡಿ ಸರ್ಕಾರ ಅಸ್ತಿತ್ವ ಅಸ್ಥಿರ ಅಸ್ಥಿರತೆಯನ್ನು ಡಿಸ್ಟೆಬಲೈಸ್ ಮಾಡುವಂಥ ಉನ್ನಾರದಿಂದ ನಿರಂತರವಾಗಿ ಒಂದಷ್ಟು ಬಿ ಜೆ ಪಿ ಅವರು ಮಾಡ್ತಾ ಇರುವಂಥದ್ದು ನಾವೆಲ್ಲ ಕಾಣ್ತಾ ಇದ್ದೀವಿ ಈಗ ಎಲ್ಲ ಮುಗಿದ ಮೇಲೆ ಕೋಮು ಗಲಭೆಗೆ ಸೃಷ್ಟಿ ಮಾಡುವಂಥ ಒಂದು ಪೋಸ್ಟರ್ನ ನೆನ್ನೆ ಬಿ ಜೆ ಪಿ ಮತ್ತು ಆರ್ ಎಸ್ ಎಸ್ ಕಾರ್ಯಕರ್ತನಾಗಿರುವಂಥ ಸತೀಶ್ ಹಲಿಯಾಸ್ ಪಾಂಡುರಂಗ ಅನ್ನುವಂಥ ವ್ಯಕ್ತಿ ಇದನ್ನು ತೋರಿಸಲೇಬೇಕು ಇದು ಈ ರೀತಿ ಒಂದು ಪೋಸ್ಟರ್ ಹಾಕಿದೆ ನಮ್ಮನ್ನು ಫೇಸ್ಬುಕ್ಕಲ್ಲಿ ರಾಹುಲ್ ಗಾಂಧಿ ಅಖಿಲೇಶ್ ಯಾದವ್ ಮತ್ತೆ ಅರವಿಂದ್ ಕೇಜ್ರಿವಾಲ್ ಅವರ ಅಂಡರ್ವೇರ್ನ ಹಾಕಿ ಅದ್ರ ಮೇಲೆ ಈ ಥರ ಶಬ್ದಗಳನ್ನು ಬರೆದಿದ್ದಾನೆ ಮೇಲೆ ಹಣೆ ಮೇಲೆ ಬರೆದಿರುವಂಥದ್ದು ಅಲ್ಲ ಅಂತ ಎದೆ ಮೇಲೆ ಬರ್ದಿರುವಂತದ್ದು ಮೊಬೈಲ್ ಪೈಗಂಬರ್ ಬರ್ದವ್ರೆ ಹೊಟ್ಟೆ ಮೇಲೆ ಲಾಹಿ ಲಾಲ್ ಇಲ್ಲ ಅಂತ ಬರ್ದವ್ರೆ ಮತ್ತೆ ಹೊಟ್ಟೆ ಮೇಲೆ ಮಾಷ ಅಲ್ಲಾ ಅಂತ ಬರ್ದವ್ರೆ ಒಳ ಉಡುಪಿನ ಮೇಲೆ ಕಾಂಗ್ರೆಸ್ ಚಿಹ್ನೆ ಆಮೇಲೆ ಸಮಾಜವಾದಿ ಪಾರ್ಟಿ ಚಿಹ್ನೆ ಅರವಿಂದ್ ಕಾಜ್ರಿವಾಲ್ ಅವರ ಚಿಹ್ನೆ ಬರ್ದಿದ್ದಾರೆ ಬರೆದ್ಬಿಟ್ಟು ಇಡೀ ದೇಶದಲ್ಲಿ ಇದನ್ನು ವೈರಲ್ ಮಾಡುವಂತ ಕೆಲಸವನ್ನು ಮಾಡಿದ್ದಾರೆ ಇದು ಈ ವ್ಯಕ್ತಿ ಸುರೇಶ್ ಅಲಿಯಾಸ್ ಪಾಂಡುರಂಗ ಅನ್ನುವಂತು ಕಲ್ಯಾಣಗಿರಿ ಅಂತ ಈಸ್ ಒನ್ ಆಫ್ ದಿ ಆಸ್ಪಿರಂಟ್ ಫರ್ ಕಂಚಸ್ತಿ ಕಾರ್ಪೊರೇಷನ್ ಎಲೆಕ್ಷನ್ ಈಸ್ ಪಕ್ಕಾ ಪ್ರತಾಪ್ ಸಿಂಹ ಅವರ ಬಂಟ ಬಡಗ ಬಲಗೈ ಬಂಟ ಇದನ್ನ ಇವನೇ ಮಾಡಿ ಕಂಪ್ಲೇಂಟ್ ಕೊಡುವಂತ ಸಂದರ್ಭದಲ್ಲಿ ಗಲಾಟೆ ಸೃಷ್ಟಿ ಮಾಡುವಂತ ಒಂದು ಮುನ್ನಾರವನ್ನ ಬಿಜೆಪಿ ಆರ್ ಎಸ್ ಎಸ್ ಮಾಡಿದರೆ ನನಗಿರುವಂತ ಮಾಹಿತಿ ಪ್ರಕಾರ ಖಚಿತ ಮಾಹಿತಿ ಪ್ರಕಾರ ಸುಮಾರು ಮುನ್ನೂರು ಜನ ಆರ್ ಎಸ್ ಎಸ್ನವರು ಈ ಒಳಗಡೆ ಎಂಟಿನ ಮೈಸೂರಿಗೆ ಐವತ್ತರವತ್ತು ಜನ ಇಲ್ಲೇ ಓಡಾಡ್ತಾವ್ರೆ ಅಂತ ನೆನ್ನೆ ಗಲಾಟೆ ಕಲ್ಲಿಸ್ತದೆ ಆಪಾದನೆ ಇದೆ ಅದರಲ್ಲಿ ಬಹುತೇಕ ಆರ್ ಎಸ್ ಎಸ್ ಕಾರ್ಯಕರ್ತರು ಟೋಪಿ ಹಾಕೊಂಡು ಮುಸ್ಲಿಂ ಸಮುದಾಯದ ವೇಷವನ್ನು ತೊಟ್ಟು ಬಂದು ಗಲಾಟೆ ಮಾಡಿರುವಂತ ನಮ್ಗಿರುವಂತ ಮಾಹಿತಿ ನಾನು ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟ್ ಕೊಟ್ಟಿದ್ದೀನಿ ದಯಮಾಡಿ ಪೊಲೀಸ್ ನಿರ್ದಾಕ್ಷಣವಾಗಿ ಯಾರೇ ಆಗಿರಲಿ ಕೆಲಸಕ್ಕೆ ಯಾವ ಕೈ ಹಾಕಿ ಬಿಡಬೇಡಿ ಮೊದಲು ನಾವು ಒತ್ತಾಯ ಮಾಡ್ತಾ ಇರೋದು ನನ್ನ ಕಂಪ್ಲೇಂಟ್ ಅಲ್ಲಿ ದಾಖಲೆ ಮಾಡಿರುವಂತ ಪ್ರತಾಪ್ ಸಿಂಹ ಅನ್ನೋ ವ್ಯಕ್ತಿಯನ್ನು ನೀವು ಅರೆಸ್ಟ್ ಮಾಡಿ ಯು ಟು ಅರೆಸ್ಟ್ ದಿಸ್ ಬ್ಲಡಿ ಪ್ರತಾಪ್ ಸಿಂಹ ಫಸ್ಟ್ ಸೆನ್ಸ್ ನ್ಯೂ ಸೆನ್ಸ್ ಇವತ್ತು ಒಳಗಡೆ ಎಂಟ್ರಿ ತಗೊಂಡು ನರಸಿಂಹರಾಜ ಕಾನ್ಶನ್ಸಿಗ್ ಬಂದು ಬ ಪೊಲೀಸ್ ಸ್ಟೇಷನ್ ಬಂದು ಆಮೇಲೆ ಇಲ್ಲಿ ಜಾಗ ಅವಕಾಶ ಕೊಡದೇ ಕ್ಯಾತ್ಮನ ಹಳ್ಳಿಗ್ ಹೋಗಿ ಆ ಕಟ್ಟೆ ಮೇಲೆ ಯುವಕನ ಕರ್ಮು ಪ್ರಚೋದನೆ ಮಾಡಿ ಸಿದ್ಧರಾಮಯ್ಯನು ಬೈದು ಹೋಗುವಂತ ಕೆಲ್ಸವನ್ನ ಮಾಡಿದ್ದಾರೆ ನೀವು ಪ್ರತಾಪ್ ಸಿಂಹ ಅನ್ನುವಂಥ ವ್ಯಕ್ತಿ ಮಾನ ಮಾಡಿ ಪ್ರತಾಪ್ ಸಿಂಗ್ ಅನ್ನ ಈಗ ರಾಜ್ಯದಿಂದ ಅಶೋಕು ಶೋಭಾ ಎಲ್ಲ ಬರ್ತಾವರಂತೆ ಇದು ಆಕ್ಚುಲಿ ಅವಮಾನ ಆಗ್ತಾ ಇರೋವಂಥದ್ದು ಯಾರಿಗೆ ಮುಸ್ಲಿಂ ಸಮುದಾಯದ ಧರ್ಮಗುರುಗಳಿಗೆ ನಮ್ಮ ಲೀಡರ್ಸ್ಗಳಿಗೆ ಮಾಡಿರುವಂಥ ಹಲ್ಕಾ ಕೆಲಸನ ನೋಡಿ ಯಾವ ರೀತಿ ಅಡ್ವಾಂಟೇಜ್ ತಗೊಳ್ಳೋಂಥ ಕೆಲಸವನ್ನು ಬಿಜೆಪಿಯವ್ರು ಮಾಡ್ತಾರೆ ನಾವು ಸುಮ್ಮನೆ ಇದ್ದೀವಿ ಅಂತ ಪೊಲೀಸ್ನವ್ರಿಗೆ ನಾನು ಮನವಿ ಮಾಡ್ತಾ ಇದ್ದೀನಿ ದಯಮಾಡಿ ಊಹಾಪೋಹಗಳನ್ನು ಏನು ಹೇಳಿಕೆ ಕೊಡುವಂಥ ಕೆಲಸವನ್ನು ಬಿ ಜೆ ಪಿಯವ್ರು ಮಾಡ್ತಾರೆ ಅವ್ರ ವಿರುದ್ಧ ಎಲ್ಲವನ್ನು ಚಾರ್ಜ್ ಶೀಟ್ ಮಾಡಬೇಕು ಗಸ್ತಗಿರಿ ಮಾಡಬೇಕು ಒಳಗಡೆ ತಗೊಬೇಕು ಮೈಸೂರಿಗೆ ಯಾರು ಎಂಟ್ರಿ ಕೊಡಬಾರ್ದು ಯಾರು ಅಶೋಕ ಮತ್ತು ಚಲವಾಜಿ ನಾರಾಯಣ ಸ್ವಾಮಿ ಅವರಿಬ್ಬರು ವಿರೋಧ ಪಕ್ಷ ನಾಯಕರು ಬೋ ಬ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ದೊಡ್ಡ ಮಟ್ಟದ ಜೋಕರ್ಸ್ಕೊಳಿವರಿಬ್ಬರು ಎಲ್ಲೆಲ್ಲಿ ಸಮಸ್ಯೆ ಆಗ್ತಾವೆ ನಾಲ್ಕು ಗಂಟೆಗೆ ಬಂದು ಏನು ಕಟ್ ಕಡಿದು ಕಟ್ಟಿ ಅಡಿಯ ಕಟ್ಟೆಕೆ ಬರ್ತಾವ್ರ ಇಲ್ಲಿ ಏನು ಪ್ರಚೋದನೆ ಮಾಡುವಂಥದಕ್ಕೆ ಬೆಂಕಿ ಹಚ್ಚುವಂಥದಕ್ಕೆ ಬರ್ತಾ ಇದ್ದಾರಾ ಪೊಲೀಸ್ನವ್ರಿಗೆ ಹೇಳ್ತಾ ಇದ್ದೀವಿ ನಾವು ವಾರ್ನ್ ಮಾಡ್ತಾ ಇದ್ದೀವಿ ಪೊಲೀಸ್ನವ್ರಿಗೆ ದಯಮಾಡಿ ಯಾವ ಕಾರಣಕ್ಕೂ ಯಾರನ್ನು ನೀವು ಒಳಗಡೆ ಒದ್ದೊಳಗಡೆ ಹಾಕಿ ನಮ್ಮವ್ರು ಗಲಾಟೆ ಮಾಡೋದು ಬಿಡಬೇಡಿ ಯು ಟೇಕ್ ಯುವರ್ ಓನ್ ವೇ ಆಫ್ ಆ್ಯಕ್ಷನ್ ಶಾಂತಿಯುತವಾಗಿ ಇದ್ದಂಥ ಮೈಸೂರು ನಗರವನ್ನು ಹಾಳು ಮಾಡುವಂಥ ಕೆಲಸವನ್ನು ಬಿ ಜೆ ಪಿ ಅವರು ಮಾನ ಮರ್ಯಾದೆ ಅನ್ನೋದು ಇದೆಯಾ ಈ ರೀತಿ ನಾವೇನಾದರೂ ನರೇಂದ್ರ ಮೋದಿ ಮತ್ತು ಜೆ ಪಿ ನಡ್ಡಾ ಅವನ ಯಾರೋ ಇನ್ನೊಬ್ಬ ಅಮಿತ್ ಶಾ ಅವರು ಈ ಥರ ಪೋಸ್ಟರ್ ಹಾಕಿದ್ರು ಸುಮ್ಮನಿರ್ತಿದ್ರು ಇಡೀ ದೇಶದಲ್ಲಿ ಕಿಡಿ ಒಟ್ಟು ಅಂಥ ಕೆಲಸವನ್ನು ಮಾಡ್ತಿರ್ಲಿಲ್ಲವಾ ಇವನು ಯಾರು ಇವ ಅನ್ನೋನು ಯಾರು ಅವನ ಹಿನ್ನೆಲೆ ಏನು ಪೊಲೀಸ್ನವರು ಹೇಳಬೇಕು ಬಿ ಬಿಲಾಂಗ್ಸ್ ಟು ವಿಚ್ ವಿಚ್ ಪಾರ್ಟಿ ವಿ ಬಿಲಾಂಗ್ಸ್ ಟು ವಿಚ್ ಆರ್ಗನೈಜೇಷನ್ ಸೊ ಇಂಥವ್ರನ್ನ ಇಲ್ಲಿ ಒಳಗಡೆ ಇಟ್ಕೊಂಡು ನ್ಯೂಸೆನ್ಸ್ ಮಾಡುವಂಥ ಕೆಲಸವನ್ನು ಮಾಡಿ ಬರೀ ಅರೆಸ್ಟ್ ಮಾಡುವಂಥದ್ದಲ್ಲ ಅವನ್ನ ಮಂಪರ್ ಪರೀಕ್ಷೆ ಮಾಡಿ ಅವನಿಗೆ ಪ್ರಚೋದನೆ ಮಾಡಿರುವಂಥದ್ದು ಯಾರು ಅವ್ನ ಅಬ್ನೇ ಎಲ್ಲ ಮಾಡಿರೋದಿಲ್ಲ ಅವ್ನು ವಿನಿಂದ ದೊಡ್ಡ ಷಡ್ಯಂತ್ರ ಇದೆ ಬಿ ಜೆ ಪಿಯವರು ಇದ್ದಾರೆ ಆರ್ ಎಸ್ ಎಸ್ನವ್ರು ಇದ್ದಾರೆ ಅವ್ರು ಹೇಳಿ ಮಾಡ್ತಾ ಇರುವಂಥದ್ದು ಭಾಳ ಸ್ಪಷ್ಟವಾಗಿ ಹಿಂದೂ ಮುಸ್ಲಿಂ ಗಲಾಟೆ ಸೃಷ್ಟಿ ಮಾಡಬೇಕು ಮೈಸೂರಲ್ಲಿ ಇಲ್ಲಿಂದ ರಾಜ್ಯಕ್ಕೆ ಕಿಡಿ ಒತ್ತಿಸ್ಬೇಕು ಇಡೀ ದೇಶಕ್ಕೆ ಇದನ್ನು ತೋರಿಸುವಂಥ ಕೆಲಸವನ್ನು ಮಾಡಬೇಕು ಮೂಢ ವಿಚಾರದಲ್ಲಿ ಹೆಂಗೆ ಇಡೀ ದೇಶಾದ್ಯಂತ ನ್ಯೂಸ್ ಮಾಡಿದ್ರು ಅದೇ ರೀತಿ ಮಾಡುವಂಥ ಕೆಲಸಕ್ಕೆ ಇದಕ್ಕೆ ಈಗ ಕೊನೆಯದಾಗಿ ಈ ಅಸ್ತ್ರವನ್ನು ಉಪಯೋಗಿಸುವಂಥ ಕೆಲಸವನ್ನು ಮಾಡಿದ್ದಾರೆ ನಾವು ನಮ್ಮ ತಾಳ್ಮೆಯನ್ನು ಪರೀಕ್ಷೆ ಮಾಡುವಂಥ ಕೆಲಸವನ್ನು ಮಾಡಬಾರ್ದು ನಾವು ಸುಮ್ಮನೆ ಇದ್ದೀವಿ ಅದು ಕೆಟ್ಟ ಸುತ್ತಿರುವಂಥ ಸಿದ್ದರಾಮಯ್ಯವ್ರು ಬೈಯುವಂಥದ್ದು ಸಿದ್ದರಾಮಯ್ಯ ಮಾಡ್ತಾ ಇರುವಂಥ ಹಲ್ಕ ಕೆಲಸ ಇವರು ಬಿ ಜೆ ಪಿಯವರು ಇವರು ಮಾಡಿಬಿಟ್ಟು ನಮ್ಮ ಮೇಲೆ ಮಸಿ ಬೆಳೆಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥ ಎಷ್ಟರ ಮಟ್ಟಿಗೆ ಸರಿ ಇದು ನಾನು ಭಾಳ ಸ್ಪಷ್ಟವಾಗಿ ನಾನು ಕಂಪ್ಲೇಂಟಲ್ಲಿ ಹಾಕಿದ್ದೀನಿ ಎಫ್ ಐ ಆರ್ ಮಾಡಬೇಕು ಪ್ರತಾಪ್ ಸಿಂಹ ವಿರುದ್ಧ ಇಮ್ಮಿಡಿಯೇಟಾಗಿ ಪ್ರತಾಪ್ ಸಿಂಹ ಇವತ್ತು ಸಾಯಂಕಾಲದೊಳಗಡೆ ಈ ಊರಿಂದ ಎಸ್ಕೇಪ್ ಆಗೋದಕ್ಕಿಂತ ಮುಂಚೆ ಅವನ್ನ ವಿ ಹಾವ್ ಟು ದೇ ಶುಡ್ ಅರೆಸ್ಟ್ ಇಟ್ ಆರ್ ಎಸ್ ಎಸ್ ಬಿಜೆಪಿ ಅವರು ಬಂದಿದ್ದು ಯಾರಿಗೂ ಗೊತ್ತಾಗಿಲ್ಲ ಸರ್ ಇಲ್ಲಿ ರಾತ್ರಿ ಬಂದು ಕಲ್ತೂರಾಟ ಮಾಡಿದ್ದು ಅಥವಾ ವೇಷ ಬದಲಾಯಿಸ್ಕೊಂಡು ಯಾರಿಗೂ ಗೊತ್ತಾಗಿಲ್ವಾ ಅಲ್ಲ ಯಾರಿಗೂ ಗೊತ್ತಾಗದೇ ಇರೋದು ವಿಚಾರದ ಆ ರೀತಿಯಲ್ಲೇ ಅವ್ರು ಮಾಡೋದು ಬಿಜೆಪಿ ಈ ರೀತಿ ಬಿಜೆಪಿ ಆರ್ ಎಸ್ ಎಸ್ ಅವರು ಹೇಳ್ಕೊಂಡು ಬಂದಾರೇ ಪ್ರಶ್ನೆಯವರಿಗೆ ಮಾಹಿತಿ ಕೊಟ್ಬಿಟ್ಟು ಬರ್ತಾರೆ ಬರ್ತಾರಿಯೇ ಇಲ್ಲ ನಮ್ಗೆ ಹೇಳ್ಬಿಟ್ಟು ಬರ್ತಾರಿಯೇ ಅವ್ರ ಒಳಗಡೆ ಅವ್ರು ಆರ್ ಎಸ್ ಕೆಲಸನೇ ಅದು ಎಲ್ಲೆಲ್ಲಿ ಕೋಮು ಸೃಷ್ಟಿ ಮಾಡ್ತಾರೋ ಅಲ್ಲಿ ಬಹುತೇಕ ಎಲ್ಲ ಆರ್ ಎಸ್ ಎಸ್ ಬಂದಿದ್ದಾರೆ ವೇಷವನ್ನು ಧರಿಸಿ ಟೋಪಿ ಹಾಕೊಂಡು ಬಂದು ನಾನು ಒತ್ತಾಯಿಸ್ತೀನಿ ಎಲ್ಲರೂ ಅಂತ ನಾನು ಹೇಳ್ತಾ ಇದ್ದೀರಾ ಎಲ್ಲಾರು ಹೇಳ್ತಾ ಇದ್ದೀನಿ ಎರಡ್ ಸಾವಿರ ಮೂರ್ ಸಾವಿರ ಅಂತ ನೀವು ತೋರಿಸ್ತಾ ಇದ್ದೀರಿ ಎರಡ್ ಸಾವಿರನು ಆರ್ ಎಸ್ ಎಸ್ ಅಂತ ಹೇಳ್ತಾ ನಾನು ಮುನ್ನೂರು ಜನ ಬಂದಿದ್ದಾರೆ ಮೈಸೂರಿಗೆ ಅದ್ರಲ್ಲಿ ಐವತ್ತು ಜನ ಎನ್ ಆರ್ ಕಾನ್ಸ್ಟನ್ಸಿಗೆ ಬಂದಿದ್ದಾರೆ ನನ್ನ ಆಪಾದನೆ ಮೈ ವೆರಿ ಕ್ಲಿಯರ್ ಅಲಿಗೇಷನ್ ಸೊ ವಿರುದ್ಧ ಅದ್ರ ವಿರುದ್ಧ ತನಿಖೆ ಸುಮ್ಮನೆ ಇಷ್ಟಕ್ಕೆ ಬಿಡಲ್ಲ ಅವರು ಯಾಕೆಂದ್ರೆ ಇದು ಕಂಟಿನ್ಯೂಯೇಷನ್ ಪ್ರೋಸೆಸ್ ಇಂದ ಒಂದು ವಾರ ದಿವಸ ಇದನ್ನ ಎಪಿಸೋಡ್ನ ನಡೆಸ್ತಾರ ಅವರು ಬಿಜೆಪಿ ದೇಶಾದ್ಯಂತ ರಾಜ್ಯಾದ್ಯಂತ ಹಿಂಸವಂತ ಕೆಲಸವನ್ನ ಇದು ಯಾರು ತಪ್ಪು ದಯಮಾಡಿ ಹೇಳಿ ಯಾರ ಧರ್ಮಗುರು ವಿರುದ್ಧ ಆವರಣಕಾರಿ ಪೋಸ್ಟರ್ ಮಾಡಿರುವಂತ ಯಾರು ಯಾರ ಲೀಡರ್ಸ್ ವಿರುದ್ಧ ಮಾಡಿರುವಂತ ನಾವೇನೋ ಮಾಡಿದೀವಾ ನಮ್ಮ ಲೀಡರ್ಗಳ ವಿರುದ್ಧ ಮಾಡಿ ನಮ್ಮ ಮುಸ್ಲಿಂ ಮುಖ ಮುಖಂಡಗಳ ಧರ್ಮಗುರುಗಳ ವಿರುದ್ಧ ಪೋಸ್ಟರ್ ಹಾಕ್ಬಿಟ್ಟು ತಿರ್ಗ ಅವರೇ ಸ್ಟ್ರೈಕ್ ಮಾಡುವಂಥದ್ದು ಅವರೇ ಬಂದು ಪ್ರಚೋದನೆ ಮಾಡ್ತಾ ಇರುವಂಥದ್ದು ಅವರೇ ಮುಸ್ಲಿಂ ಯುವಕರನ್ನ ಮುಸ್ಲಿಂ ಸಮುದಾಯನ ಬೈಯುವಂಥ ಕೆಲಸವನ್ನು ಮಾಡ್ತಾ ಇರುವಂಥದ್ದು ಎಷ್ಟು ಮಟ್ಟಿಗೆ ಸರಿ ಏನು ಮುಸ್ಲಿಂ ಸಮುದಾಯ ಅಂದು ಏನನ್ನು ಕೇಳಿದಿರಿ ನೀವು ಈ ದೇಶದ ಮಕ್ಕಳಲ್ವ ಅವರು ಈ ದೇಶದ ಮಣ್ಣಿನ ಮಕ್ಕಳಲ್ವ ನಿಮ್ಮ ಥರ ಅಲ್ವಾ ಅವರು ಏನು ಹೊರದೇಶದಿಂದ ಬಂದಿರುವಂತರ ನಿಮ್ಗೆ ಯಾವ ರೈಟ್ಸ್ ಇದೆಯೋ ಅದಕ್ಕೆ ಹತ್ತುಪಷ್ಟು ರೈಟ್ ಅವ್ರಿಗೂ ಇದೆ ಪ್ರತಿಯೊಬ್ಬರಿಗೂ ಈ ದೇಶದಲ್ಲಿ ಬದುಕುವಂತ ಹಕ್ಕಿದೆ ನೀವು ಜಾತಿ ರಾಜಕೀಯ ಮಾಡಿ ಬೇಳೆಕಾಳು ಬೇಯಿಸುವಂಥ ಕೆಲಸವನ್ನು ಮಾಡಬೇಡಿ ನಿರ್ದಾಕ್ಷಿಣವಾಗಿ ನಾನು ಮುಖ್ಯಮಂತ್ರಿಗಳನ್ನು ಮನವಿ ಮಾಡ್ಕೊತಾ ಇದ್ದೀನಿ ಆಗ್ರಹಿಸ್ತಾ ಇದ್ದೀನಿ ದಯಮ್ ಮಾಡಿ ಒದ್ದು ಒಳಗಡೆ ಪ್ರತಾಪ್ ಸಿಂಹ ಕೊಟ್ಟಿರೋ ಕಂಪ್ಲೇಂಟ್ ಅಲ್ಲಿ ಪ್ರತಾಪ್ ಸಿಂಹನ ಮೊದಲು ಅರೆಸ್ಟ್ ಮಾಡಿ ಅಂತ ಹೇಳಿದೀನಿ ಪ್ರತಾಪ್ ಸಿಂಹ ಈ ರೀತಿ ಹಿಡಿ ಒತ್ತುವಂಥದ್ದು ಒಂದು ಅವನ ಚರಿತ್ರೆ ಅದು ಈಸ್ ಈಸ್ ಒಂದು ದಟ್ಟ ಕ್ಯಾಟಗರಿ ಆರ್ ಎಸ್ ಎಸ್ ಇಂದ ಬಂದಿರುವಂಥ ವ್ಯಕ್ತಿ ದಿನ ಬೆಳಗ್ಗೆ ಮುಸ್ಲಿಂ ಸಮುದಾಯನ ಕಾಂಗ್ರೆಸ್ನ ಬೈಯುವಂಥದ್ದು ಏಕೈಕ ಚಾಳಿ ಯಾಕೆ ಇವನು ಬಂದ ಇಲ್ಲಿ ಒಳಗಡೆ ದಯಮಾಡಿ ಹೇಳಿ ಏನಾಗಿದೆ ಅವನಿಗೆ ಅನಾಹುತ ಏನು ಸಮಸ್ಯೆ ಆಗಿದೆಯಾ ಅವ್ರ ಮನೆಯವ್ರಿಗೆ ಏನಾದರೂ ಸಮಸ್ಯೆ ಆಗಿದೆಯಾ ಅವ್ರ ಕುಟುಂಬಕ್ಕೆ ಏನಾದರೂ ಸಮಸ್ಯೆ ಆಗಿದೆಯಾ ಇಲ್ಲ ಹಿಂದೂಗಳಿಗೆ ಏನಾದರೂ ಏನಾದರೂ ಬೈದಿದಾರಾ ಇಲ್ಲ ಇನ್ನೇನಾದರೂ ಮಾಡಿದಾರಾ ಅನ್ನುವಂಥದ್ದು ಹೇಳಿ ನಮ್ಮ ಲೀಡರ್ಸ್ ಅತೀತವಾಗಿ ಅಶ್ಲೀಲವಾಗಿ ಚಿತ್ರವನ್ನು ನೀವು ಬಿಂಬಿಸಿಸ್ಬಿಟ್ಟು ತಿರ್ಗ ನೀವು ಅವರ ಬಂದು ಅದಕ್ಕೆ ತುಪ್ಪ ಸುರಿಯುವಂಥ ಕೆಲಸವನ್ನು ಮಾಡಿ ಪೆಟ್ರೋಲ್ ಸುರಿಯುವಂಥ ಕೆಲಸವನ್ನು ಮಾಡ್ತಾರೆ ಕಾಲು ಬರ್ತಾ ಇದ್ದೀರಾ ಅದಕ್ಕೆ ಅವಕಾಶವನ್ನು ಕೊಡಲ್ಲ ಅದೇ ವಿ ಲೆಟ್ ಇಟ್ ಗೋ ಟು ಎನಿ ಎಕ್ಸ್ಟೆಂಟ್ ನಾನು ಆಗ್ರಹಿಸ್ತಾ ಇದ್ದೀನಿ ದಯಮಾಡಿ ಅಂಥ ಪ್ರಚೋದನೆ ಹೇಳಿಕೆ ಕೊಡುವಂಥವ್ರಿಗೆ ಅಂತ ಗಲಾಟೆ ಮಾಡುವಂಥವ್ರಿಗೆ ಯಾರೇ ಇರಲಿ ಶೂಟ್ ಅಟ್ ಸೈಟ್ ಆಡ್ ಶೂಟ್ ಅಟ್ ಸೈಟ್ ಆಡ್ ಬಿಕಾಸ್ ಪೀಸ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ಅಸ್ ವಿ ಡೋಂಟ್ ವಾಂಟ್ ಕರ್ನಾಟಕ ಗೌರ್ಮೆಂಟ್ ಕರ್ನಾಟಕ ಟು ಬಿಕಮ್ ಅನ್ ಮಣಿಪುರ್ ನಾಚಿಕೆ ಆಗಲ್ವ ನಿಮ್ಗೆ ಬಿಜೆಪಿಯವ್ರಿಗೆ ಏನಾದ್ರೂ ಮಾನ ಮರ್ಯಾದೆ ಇದೆಯಾ ನಿಮ್ಗೆ ಬಿಜೆಪಿಯವ್ರಿಗೆ ಅಭಿವೃದ್ಧಿ ಬಗ್ಗೆ ಯಾವತ್ತಾದ್ರೂ ಮಾತಾಡಿದ್ದೀರಾ ಏನು ಕೇಂದ್ರದ ಬಜೆಟ್ ಇನ್ನೂರೈದು ಲಕ್ಷ ಕೋಟಿ ಸಾಲ ಮಾಡಿದ್ದೀರಿ ಅದನ್ನೆಲ್ಲ ಮರೆಮಾಚುವಂಥದಕ್ಕೆ ಇದ್ರೂ ಅಲ್ಲಲ್ಲೇ ಪ್ರಚೋದನಕಾರಿಯ ಭಾಸ್ಥೆಗಳನ್ನು ಮಾಡಿಕೊಂಡು ಪ್ರಚೋದನಕಾರಿಗಳನ್ನ ಇದನ್ನ ಪೋಸ್ಟರ್ ಹಾಕೊಂಡು ಜನಗಳ ದಿಕ್ ತಪ್ಪಿಸುವಂತ ಕೆಲಸವನ್ನು ಮಾಡ್ತಾ ಇದೀರಾ ಅದಕ್ಕೆ ಅವಕಾಶ ಇಲ್ಲ ಅವಕಾಶ ಕೊಡಬಾರ್ದು ನಾನು ಯಾರನ್ನು ಕೈ ಕಟ್ಟಿಲ್ಲ ನಾವು ಪೊಲೀಸ್ನವರಿಗೆ ಯಾರಿಗೂ ನಾವು ನಮ್ಮ ಅಲ್ಲಿ ಇಟ್ಕೊಂಡಿಲ್ಲ ಅವ್ರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿದ್ದೀವಿ ಅದನ್ನು ನಾವು ಒತ್ತಾಯ ಮಾಡಿ